ಬಾವಿಗೆ ಬಿದ್ದಿದ್ದ ಪತಿಯನ್ನು ಪ್ರಾಣದ ಹಂಗು ತೊರೆದು ಕಾಪಾಡಿದ ಪತ್ನಿ, ವಿಡಿಯೋ ಎಲ್ಲೆಡೆ ವೈರಲ್. ಬಾವಿಗೆ ಬಿದ್ದಿದ್ದ ಪತಿಯನ್ನು ಪತ್ನಿ ತನ್ನ ಪ್ರಾಣದ ಹಂಗು ತೊರೆದು ಕಾಪಾಡಿರುವ ವಿಡಿಯೋ ಸದ್ಯ ಎಲ್ಲೆಡೆ ವೈರಲ್ ಆಗಿದೆ. ಕೇರಳದ ಕೊಚ್ಚಿಯಲ್ಲಿ ಈ ಘಟನೆ ನಡೆದಿದೆ. ಕೇರಳದ ಪಿರವಂನಲ್ಲಿ ಮೆಣಸು ಕೀಳುವಾಗ ಆಕಸ್ಮಿಕವಾಗಿ 40 ಅಡಿ ಆಳದ ಬಾವಿಗೆ ಬಿದ್ದ ಪತಿಯನ್ನು ಪತ್ನಿ ನೀರಿನಲ್ಲಿ ಮುಳುಗದಂತೆ ರಕ್ಷಿಸಿದ್ದಾರೆ. ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಮಹಿಳೆ ಹಗ್ಗವನ್ನು ಬಳಸಿ ಬಾವಿಗೆ ಇಳಿದು ಪ್ರಜ್ಞೆ ಕಳೆದುಕೊಳ್ಳುವ ಅಂಚಿನಲ್ಲಿದ್ದ ಪತಿಯನ್ನು ಹಿಡಿದು ಅಗ್ನಿಶಾಮಕ ಹಾಗೂ ಪಾರುಗಾಣಿಕಾ ಸಿಬ್ಬಂದಿಗಳು ಬರುವವರೆಗೂ ಮುಳುಗದಂತೆ ತಡೆದಿದ್ದಾರೆ. ದಂಪತಿಯನ್ನು ಅಧಿಕಾರಿಗಳು ಸುರಕ್ಷಿತವಾಗಿ ಬಾವಿಯಿಂದ ಹೊರತೆಗೆಯುವ ದೃಶ್ಯಗಳನ್ನು ದೂರದರ್ಶನ ಚಾನೆಲ್ಗಳು ನಂತರ ಪ್ರಸಾರ ಮಾಡಿದ್ವು. ಸ್ಥಳೀಯ ನಿವಾಸಿ ರಮೇಶನ್ ಅವರು ಬೆಳಗ್ಗೆ ತಮ್ಮ ಹಿತ್ತಲಲ್ಲಿರುವ ಮರದಿಂದ ಮೆಣಸು ಕೀಳುತ್ತಿದ್ದಾಗ ಈ ಘಟನೆ ನಡೆದಿದೆ. ಇದ್ದಕ್ಕಿದ್ದಂತೆ ಒಂದು ಕೊಂಬೆ ಮುರಿದು ಅದರೊಂದಿಗೆ ಪಕ್ಕದ ಬಾವಿಗೆ ಬಿದ್ದಿದ್ದಾರೆ. ದಂಪತಿಯನ್ನು ರಕ್ಷಿಸುವ ಮೊದಲು ಸುಮಾರು 15ರಿಂದ 20 ನಿಮಿಷಗಳ ಕಾಲ ಬಾವಿಯಲ್ಲಿದ್ದರು ಎಂದು ಅಗ್ನಿಶಾಮಕ ಇಲಾಖಾ ಅಧಿಕಾರಿಗಳು ತಿಳಿಸಿದ್ದಾರೆ.